Napoklu ಬಳಿಯ ನೆಲಜಿ ಗ್ರಾಮದ ಗದ್ದೆಯಲ್ಲಿ ಕಾಣಿಸಿಕೊಂಡ ಬೃಹತ್ ಗಾತ್ರದ ಕಾಳಿಂಗ ಸರ್ಪವನ್ನು ಮೂರ್ನಾಡಿನ ಉರಗ ತಜ್ಞ ಸ್ನೇಕ್ ಪ್ರಜ್ವಲ್ ರಕ್ಷಣೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಲ್ಲಮಾವಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನೆಲಜಿ ಗ್ರಾಮದ ನಿವಾಸಿ ಅಪ್ಪುಮಣಿಯಂಡ ರಘುಸುಬ್ಬಯ್ಯ ಅವರ ಗದ್ದೆಯಲ್ಲಿ 10 ಅಡಿ ಉದ್ದದ ಬೃಹತ್ ಗಾತ್ರದ ಕಾಳಿಂಗ ಸರ್ಪ ಕಂಡುಬಂದಿದೆ. ಸರ್ಪವನ್ನು ಕಂಡು ಭಯಭೀತರಾದ ಮನೆ ಮಂದಿ ಕೂಡಲೇ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದ್ದಾರೆ. ಬಳಿಕ ಮೂರ್ನಾಡಿನ ಉರಗತಜ್ಞ ಸ್ನೇಕ್ ಪ್ರಜ್ವಲ್ ಸ್ಥಳಕ್ಕೆ ಆಗಮಿಸಿ ಕಾಳಿಂಗ ಸರ್ಪವನ್ನು ರಕ್ಷಣೆ ಮಾಡಿ ಮಾಕುಟ್ಟ ರಕ್ಷಿತಾರಣ್ಯಕ್ಕೆ ಬಿಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಸಂದರ್ಭ ಭಾಗಮಂಡಲ ಉಪವಲಯ ಅರಣ್ಯ ಇಲಾಖೆಯ ಅಧಿಕಾರಿ ಕಾಳೇಗೌಡ ಹಾಗೂ ಸಿಬ್ಬಂದಿಗಳು ಹಾಜರಿದ್ದರು.
ಇಟ್ಬಿಡಿ ಅಲ್ಲಿ. ಹಾ, ಇಡಿ ಇಡಿ ಬಿಡಿ ಇಡಿ. ಅದನ್ನಲ್ಲಿ ಇಡಿ ಡ್ಯಾಡಿ, ಒಳಗೆ ಮೂಮೆಂಟ್ಗೆ.
ಅಲ್ಲೇ ಇಲ್ಲೇ ಬೆಚ್ಚತೆ ಪಿಲ್ಲರ ಕರೆಕ್ಟ್ ಅಲ್ಲಿಗೆ.
ಡ್ಯಾಡಿ, ಈ ಮೂಲೆಯಲ್ಲಿ ಇಡಿ, ಇಟ್ಟಲ್ಲಿ ಇಡಿ. ಕೊಂಚ ಮೂಮೆಂಟ್ ಈ ಕಡೆ ಕೊಡ್ಸು ಡ್ಯಾಡಿ, ಆ ಕಡೆ ಹೋಗಿ.
ನೀವು ಮೂಮೆಂಟ್ ಕೊಡಬೇಡಿ, ಆ ಕಡೆ ಬಂದು. ನೀವು ಮೂಮೆಂಟ್ ಕೊಡಬೇಡಿ.